ಹೋಗ್ತಿದ್ದೆ. ಮಂಜಮ್ಮ ನಿನ್ಗೆ ಓದಕ್ ಬರುತ್ತಾ ಅಂದ್ರು. ಹ್ಞೂ ಸರ್ ಓದಕ್ ಬರುತ್ತೆ ಅಂದ್ರು. ಅಂದೆ ನಾನು. ನೀ ಮತ್ತೆ ಪೇಪರ್ ತಗೊಳ್ತೀಯಾ ಅಂದ್ರೆ, ಇಲ್ಲ ಸರ್ ನಾನು ಪತ್ರಿಕೆ ತಗೊಳ್ಳೋದಿಲ್ಲ ಅಂದೆ. ನೀ ಪೇಪರ್ ತಗೋ ಅಂತ ಹೇಳಿದ್ರು. ಆಯ್ತು ಸರ್ ನಾನು ಇನ್ಮೇಲೆ ಪೇಪರ್ ಓದ್ತೀನಿ ಅಂತ ಹೇಳಿದೆ. ಮತ್ತೊಂದು ಕೆಲವು ದಿನಗಳಾದ್ಮೇಲೆ ಮತ್ತೆ ಬಂದ್ರು. ಮತ್ತೆ ಅವ್ರು ಬಂದ್ರು ಅಂತ ನಾನು ಮಾತಾಡ್ಸಕ್ ಹೋದೆ. ಮಂಜಮ್ಮ ಪತ್ರಿಕೆ ಓದ್ತಾ ಇದೀಯ ಅಂದ್ರು. ಇಲ್ಲ ಸರ್ ತಗೊಂಡಿಲ್ಲ ಅಂದೆ. ಅಂದೆ ನಾನು ಓದ್ತಾ ಇಲ್ಲ ಸರ್ ಅಂದೆ. ಆಗಿಂದಾಗ್ಲೇ ಹರಪ್ರಸಾದ್ ಅಂತ ನಮ್ಮ ಮರಿಮನಹಳ್ಳಿಯಲ್ಲಿ ಶ್ರೀನಿವಾಸರಾವ್ ಅಂತ ಪ್ರಜಾವಾಣಿ ಪತ್ರಕರ್ತರು ವಿತರಕರು ಇದ್ರು. ಅವರು ಮೂವತ್ತು ಪೈಸೆ ನಲ್ವತ್ತು ಪೈಸೆ ಇದ್ದಾಗಿದ್ದ ಪತ್ರಿಕೆಯನ್ನ ವಿತರಣೆ ಮಾಡ್ದಂತಾರೆ. ಅವರಿಗೆ ಪ ಕರೆದು ಮಂಜಮ್ಮನಿಗೆ ನಾಳೆಯಿಂದ ಪೇಪರ್ ಹಾಕಪ್ಪ, ದಿನ ಎರಡು ರೂಪಾಯಿ ಪತ್ರಿಕೆ, ಇವಾಗ ಏಳು ರೂಪಾಯಿ, ನಾನು ಓದುವಾಗ ಎರಡು ರೂಪಾಯಿ, ಪ್ರಜಾವಾಣಿ ಈಗ ಏಳು ರೂಪಾಯಿ ಆಗಿದೆ. ಆ ಎರಡು ಎರಡು ರೂಪಾಯಿ ಹಾಕು ಅಂತ ಹೇಳಿದಾಗ ನಾನು ರೊಕ್ಕ ಕೊಡ್ತೀನಿ ಮಂಜಮ್ಮಗೆ ಪತ್ರಿಕೆ ಹಾಕಂದ್ರೆ ನಾನು ಆ ಪತ್ರಿಕೆ ಓದೋದಕ್ಕೆ ಶುರು ಮಾಡಿದೆ. ನಾನು ಆ ಪತ್ರಿಕೆಯಲ್ಲಿ ಓದಿ ಆ ಲೇಖನಗಳನ್ನು ಓದಿ ಎಲ್ಲಾದರೂ ತಪ್ಪಿತ್ತಂದ್ರೆ, ಸರ್ ನೋಡ್ರಿ ಇಂಥ ಲೇಖನದಾಗ ಹಿಂಗೆ ತಪ್ಪೈತ್ರಿ, ಇದು ತಿದ್ಕೋಬೇಕಾಗಿತ್ತು, ಅವ್ರು ತಿದ್ಕೊಂಡಿಲ್ಲ ಅಂತ ಹೇಳ್ತಿದ್ದೆ. ಅಥವಾ ಯಾವ್ದನ್ನ ಸಾಧಕರ ಬರೆದಿದ್ರೆ ಅಥವಾ ಯಾವ್ದೋ ವಿಮರ್ಶೆ ಬರೆದಿದ್ರೆ, ವಾಚಕರ ವಾಣಿಯಲ್ಲಿ ಯಾವ್ದಾದ್ರು ವಿಮರ್ಶೆ ಬರೆದಿದ್ರೆ ಅದನ್ನೆಲ್ಲ ನಾನು ಅವ್ರ ಜೊತೆಗೆ ಹಂಚ್ಕೊಳ್ತಾ ಇದ್ದಾಗ ಗುಡೇಳಿ ನಾಗರಾಜ್ ಸರ್ ಹೇಳ್ತಿದ್ರು, ನಿನ್ನಲ್ಲೂ ಒಬ್ಬ ಲೇಖಕಿ ಇದ್ದಾಳೆ, ನಿನ್ನಲ್ಲೂ ಒಬ್ಬ ಸಾಧಕಳಿದ್ದಾಳೆ, ಹಿಂಗೆಲ್ಲ ಓದ್ಬೇಕಮ್ಮ ಅಂತ ನನಗೆ ಓದೋದಕ್ಕೆ ಹವ್ಯಾಸವನ್ನ ನನಗೆ ಶುರು ಮಾಡಿದ್ರು ಗುಡಿಹಳ್ಳಿ ಅವರು. ಅದಾದ ತಕ್ಷಣ ಆ ಪತ್ರಿಕೆಯನ್ನು ಓದೋದಕ್ಕೆ ಶುರು ಮಾಡಿದ್ಮೇಲೆ ಸಾಧಕರ ಪುಸ್ತಕಗಳನ್ನ ಕೊಡೋದಕ್ಕೆ ಶುರು ಮಾಡಿದ್ರು. ಸಾಧಕರ ಪುಸ್ತಕಗಳನ್ನ ಓದೋದಕ್ಕೆ ಶುರು ಮಾಡಿದೆ. ಇವಾಗ ಯಾವಾಗ ಇಷ್ಟೆಲ್ಲ ಓದೋದಕ್ಕೆ ಬಂದು ಆ ಓದೋದೆಲ್ಲ ಶುರುವಾದ್ಮೇಲೆ ನಾನಿವತ್ತು ಇಷ್ಟೊಂದೆಲ್ಲ ಮಾತಾಡ್ತಾ ಇರೋದು. ನಾನು ಓದದೇ ಇದ್ದಿದ್ರೆ ನನಗೆ ಮಾತಾಡಕ್ ಬರ್ತಿದ್ದಿಲ್ಲ, ಜಾನಪದ ಕಲಾವಿದರು ಯಾರು ಮಾತಾಡ್ತಿದ್ದಿಲ್ಲ. ಈ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲು ಶಟಸ್ಥಲ ಬ್ರಹ್ಮ ಶ್ರೀ ವರರುದ್ರಮುನಿ ಶಿವಾಚಾರ್ಯ ದೇವರು ಗಚ್ಚಿನಮಠ ಮಸ್ಕಿ ಬರ್ತಾ ಇದ್ದಾರೆ. ಅವರ ಪಾದಗಳಿಗೆ ನಮಸ್ಕರಿಸೋಣ. ಅವರಿಗೆ ಸ್ವಾಗತವನ್ನ ಕೋರ್ಬೇಕು ನಮ್ಮ ವಿರೂಪಾಕ್ಷಯ್ಯ ಸ್ವಾಮಿಯವರಂತ ಹೇಳ್ತೇನೆ. ನಾನು ಅಷ್ಟೆಲ್ಲ ಪತ್ರಿಕೆಗಳನ್ನ ಪುಸ್ತಕಗಳನ್ನ ಓದೋದ್ರಿಂದ ನನಗಿವತ್ತು ಇಷ್ಟೆಲ್ಲ ಮಾತಾಡೋದಕ್ಕೆ ಬಂತು. ನೀವೆಲ್ಲರೂ ಮಕ್ಕಳು, ನೀವು ನೀವೆಲ್ಲರೂ ಪತ್ರಕರ್ತರಿದ್ರಿ. ನೀವು ಪತ್ರಕರ್ತರು ಎಲ್ಲರೂ ಯಾವ್ಯಾವ ಯಾರ್ಯಾರು ಇಂಗ್ಲೀಷ್ ಮೀಡಿಯಮಲ್ಲಿ ಹಾಕಿರಿ, ಯಾರ್ಯಾರು ಕನ್ನಡ ಮೀಡಿಯಮಲ್ಲಿ ನಿಮ್ಮ ನಿಮ್ಮ ಮಕ್ಕಳನ್ನ ಓದಿಸ್ತಾ ಇದ್ದೀರಿ? ಕೈ ಎತ್ತರಿ ನೋಡೋಣ. ನೀವು ಕನ್ನಡ ಮೀಡಿಯಂ ಶಾಲೆಯಲ್ಲಿ ಮಕ್ಕಳನ್ನ ಓದಿಸ್ತಾ ಇದೀವಂತ ನೀವು ಪತ್ರಕರ್ತರೇ ಕೈ ಎತ್ತರಿ ನೋಡ್ರಿ. ಬೆರಳೆಣಿಕೆ ಎಷ್ಟು, ಅದು ಅಂದಾಜಿಂದ ಕೈ ಎತ್ತುತ್ತಾ ಇದ್ದಾರೆ, ನಾನು ಐದೀನಿ ಅಂತಂದು. ಆ ನೋಡ್ರಿ, ನಮಗೆ ನಮ್ಮ ಕನ್ನಡದ ಮೇಲೆ ಗೌರವ ಇಲ್ಲ, ನಮಗೆ ನಮ್ಮ ಕನ್ನಡದ ಮೇಲೆ ಪ್ರೀತಿ ಇಲ್ಲ, ನಮಗೆ ನಮ್ಮ ತಾಯಿ ಮೇಲೆ ಗೌರವ ಇಲ್ಲ, ನಮಗೆ ನಮ್ಮ ಭಾಷೆ ಮೇಲೆ ಗೌರವವಿಲ್ಲ. ಇದು ಎಂಥ ಪರಿಸ್ಥಿತಿ? ಅದಕ್ಕೋಸ್ಕರ ಎಲ್ಲರೂ ಮಕ್ಕಳನ್ನ ಕಡ್ಡಾಯವಾಗಿ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಮಕ್ಕಳನ್ನ ಓದಿಸ್ಬೇಕು. ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಓದಿದಂತ ಮಕ್ಕಳು ನಮ್ಮ ಸಂಸ್ಕಾರವನ್ನ ಉಳಿಸ್ತಾರೆ, ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿತಾರೆ. ಕನ್ನಡ ಶಾಲೆಯಲ್ಲಿ ಓದಿದಂತ ಮಕ್ಕಳು ಕನ್ನಡವನ್ನು ಉಳಿಸ್ತಾರೆ, ಕನ್ನಡವನ್ನು ಬೆಳೆಸ್ತಾರೆ, ನಮ್ಮ ಸಂಸ್ಕಾರವನ್ನು ಉಳಿಸ್ತಾರೆ, ನಮ್ಮ ಸಂಸ್ಕೃತಿಯನ್ನ ಬೆಳೆಸ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಕೆಲವೊಬ್ರು ನನಗೂ ವಿರೋಧವಾಗಿ ಇದ್ದೇ ಇರ್ತಾರೆ, ಬರೀ ಕನ್ನಡನೇ ಕಲಿಬೇಕೆ, ನಮ್ಮ ಆಂಗ್ಲ ಭಾಷೆ ಬೇಡೇನಂತಂದು. ಆಂಗ್ಲ ಭಾಷೆನೂ ಬೇಕು. ಆಂಗ್ಲ ಭಾಷೆ ಇಲ್ಲಿದ್ರೆ ಯಾವುದೇ ಒಂದು ಫೈಲ್ ಮೂವ್ ಮಾಡೋಕ್ಕಾಗಲ್ಲ. ಇವತ್ತು ಬರೀ ಕನ್ನಡನೇ ಓದಿದ್ರೆ ಇದು ಯಾವುದೇ ಒಂದು ಫೈಲ್ ಮೂವ್ ಮಾಡೋಕ್ಕಾಗಲ್ಲ ಆಫೀಸ್ನಲ್ಲಿ. ಆಂಗ್ಲ ಭಾಷೆನೂ ಬೇಕು. ಕನ್ನಡನ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಕಡ್ಡಾಯವಾಗಿ ಕನ್ನಡ ಶಾಲೆಯಲ್ಲಿ ಓದಬೇಕು. ಆಮೇಲೆ ಆಂಗ್ಲ ಭಾಷೆಗಳಲ್ಲಿ ಓದ್ಲಿ, ಆಂಗ್ಲ ಭಾಷೆಯನ್ನ ಕಲೀಲಿ. ಕನ್ನಡ ಅನ್ನೋದು ರೊಟ್ಟಿ, ಮುದ್ದೆ, ಹುಗ್ಗಿ, ಹೋಳಿಗೆ, ಚಪಾತಿ, ಪಲ್ಯ ಇದ್ದಂಗೆ. ಆಂಗ್ಲ ಭಾಷೆ ಅನ್ನೋದು ಉಪ್ಪಿನಕಾಯಿ, ಸೊಂಡಿಗೆ, ಕೋಸಂಬರಿ, ಮಜ್ಜಿಗೆ, ಮೆಣಸಿನಕಾಯಿ ಈ ತರ ಇದ್ದಂಗೆ. ಬರೇ ಸೈಡ್ ಐಟಮ್ಗಳು ತಿಂದು ಬದುಕಕ್ಕಾಗಲ್ಲ, ಬರೇ ತಟ್ಟೆಗಿರೋ ಹುಗ್ಗಿ, ಹೋಳಿಗೆ, ರೊಟ್ಟಿ, ಮುದ್ದೆ ತಿಂದು ಬದುಕಕ್ಕಾಗಲ್ಲ. ಇದನ್ನ ತಿನ್ನೋದ್ರ ಜೊತೆಗೆ ಆ ಸೈಡ್ ಐಟಮ್ಗಳನ್ನ ಬೆಳೆಸೋಣ. ಸೈಡ್ ಐಟಮ್ಗಳ ಬೆಳೆಸೋದ್ರ ಜೊತೆಗೆ ನಮ್ಮ ತಟ್ಟೆಯಲ್ಲಿರ್ತಕ್ಕಂಥ ಅನ್ನವನ್ನ ಬೆಳೆಸೋಣ ಅಂತ ಹೇಳೋದಕ್ಕೆ ನನಗೆ ಖುಷಿ ಆಗ್ತಾ ಇದೆ. ಎಲ್ಲರೂ ಕನ್ನಡವನ್ನ ಓದ್ರಿ. ನಾನಿವತ್ತು ಕನ್ನಡವನ್ನ ಓದೋದ್ರಿಂದ ನಾನಿವತ್ತು ಮೊನ್ನೆ ನಾನು ಗುಲ್ಬರ್ಗ ಹೋಗಿದ್ದೆ, ರಾತ್ರಿ ಎರಡು ಗಂಟೆಗೆ ಊರಿಗೆ ಬಂದಿದ್ದೀನಿ. ಬಂದು ಬೆಳಗ್ಗೆ ಎದ್ದು ಏಳು ಗಂಟೆಗೆ ಬಂದಿನಿ. ಅವರು ಡಾಕ್ಟ್ರು, ಆ, ಅದೇನು ಫಿಸಿಯೋಥೆರಪಿ ಮಾಡೋ ಡಾಕ್ಟ್ರು, ಅವ್ರಿಗೆ ಇಂಗ್ಲೀಷ್ನಾಗ ಮೆಸೇಜ್ ಹಾಕಿದ್ರು. ನನಗೆ ಇಂಗ್ಲೀಷ್ ಬರಂಗಿಲ್ಲ ಅಂತ ನಾನು ರಾಜಾರೋಷವಾಗಿ ಹೇಳ್ತೀನಿ, ನನಗೆ ಹಿಂದಿ ಬರಂಗಿಲ್ಲ, ಇಂಗ್ಲೀಷ್ ಬರಂಗಿಲ್ಲ, ಕನ್ನಡ ಅಷ್ಟೇ ಬರ. ಅವ್ರು ಇಂಗ್ಲೀಷ್ನಾಗ ಹಾಕಿದ್ರೆ ನನಗೆ ಕನ್ನಡ ಬ ಇಂಗ್ಲೀಷ್ ಬರಂಗಿಲ್ಲ ರೀ ಅಂತ. ಅವ್ರು ಎರಡು ಮೂರು ದಿನ ಆದಮೇಲೆ ರಿಪ್ಲೈ ಮಾಡಿದ್ರು. ಆಮೇಲೆ ಆಯ್ತು ರೀ ನಾನು ಬರ್ತೀನಿ ಅಂತ ಕಾರ್ಯಕ್ರಮಕ್ಕೆ ಒಪ್ಕೊಂಡೆ. ಒಪ್ಕೊಂಡ ಮೇಲೆ ಅವರು ಇನ್ವಿಟೇಷನು ಇಂಗ್ಲೀಷ್ನಾಗೆ ಹಾಕಿದ್ರು. ಸಾರ್ ನನಗಿದು ಅರ್ಥ ಆಗೋದಿಲ್ಲ ಸಾರ್ ಅಂತ ಅದಕ್ಕೆ ಅವ್ರು ರಿಪ್ಲೈನೇ ಮಾಡಲಿಲ್ಲ. ಆಮೇಲೆ ನಾನು ಅವರಿಗೆ ಬರ್ದು ಹಾಕಿದೆ, ನಿಮ್ದು ಕಾರ್ಯಕ್ರಮ ಐತಿ, ನಾನು ಬರ್ಬೇಕು ಬರಬಾರ್ದು ಅಂತ ಕೇಳಿದೆ. ಅದಕ್ಕೂ ಅವ್ರು ರಿಪ್ಲೈ ಮಾಡಲಿಲ್ಲ. ಅವ್ರಿಗೇನು ಸಮಸ್ಯೆ ಅಪ್ಪ ಅಂದ್ರೆ, ಅವರಿಗೆ ಕನ್ನಡ ಬರೆಯಕ್ ಬರಲ್ಲ, ಅವರಿಗೆ ಕನ್ನಡ ಓದಕ್ ಬರಲ್ಲ. ಅವರು ಅವ್ರು ಕಳ್ಸಿದ್ನಿಗೆ ಆ ವಿಷಯನ ಅವ್ರಿಗೆ ಫಾರ್ವರ್ಡ್ ಮಾಡಿ ಅವ್ರು ಕಳಿಸಿದಂಥ ಮೆಸೇಜನ್ನು ನನಗೆ ಕಳಿಸ್ಬೇಕು. ಆ ಮೂವರ ಮಧ್ಯೆ ಇದು ವ್ಯತ್ಯಾಸ ಆಗಿ ನನಗೆ ವಿಷಯನೇ ಮುಟ್ತಿದ್ದಿಲ್ಲ, ವಿಷಯನೇ ಮುಟ್ತಿದ್ದಿಲ್ಲ. ಆಮೇಲೆ ಒಂದ್ಸರಿ ಅವರೇ ಬಿಡು ಮಾಡ್ಕೊಂಡು ನಾನು ಫೋನ್ ಮಾಡಿ ಬರ್ರಿ ಅಮ್ಮ ಅಂತ ಕರೆದ್ರು, ಹೋಗಿ ಬಂದೆ. ಎಷ್ಟು ವ್ಯತ್ಯಾಸಗಳಾಗ್ತಿರ್ತಾವೆ. ಕನ್ನಡವನ್ನು ನಾವು ಕಲಿಬೇಕು, ಕನ್ನಡವನ್ನು ಉಳಿಸ್ಬೇಕು. ಮಕ್ಕಳು ಯಾರು ಪುಸ್ತಕಗಳನ್ನು ಓದ್ತಾರ, ಯಾರು ಪತ್ರಿಕೆಗಳನ್ನು ಓದ್ತಾರ, ಅವರು ಎಲ್ಲೇ ಹೋಗ್ಲಿ, ಲಕ್ಷಾನುಗಟ್ಟಲೆ ಜನ ಇರ್ಲಿ, ನಾನು ಕನ್ನಡಿಗ ಅಂತ ಮಾತಾಡ್ತಾರೆ, ನಾನು ಕನ್ನಡಿಗ ಅಂತ ತಲೆ ಎತ್ತಿ ಮಾತಾಡ್ತಾರೆ. ಅದೇ ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡ್ಬಿಟ್ರೆ ಸಂಬಂಧಗಳೇ ಉಳಿಯೋದಿಲ್ಲ. ಮೊಬೈಲ್ನಿಂದ ಸಂಬಂಧಗಳೇ ದೂರ ಆಗ್ತವೆ. ದಯವಿಟ್ಟು ನಿಮ್ಮ ನಿಮ್ಮ ಮಕ್ಕಳಿಗೆ ಮೊಬೈಲನ್ನು ಕೊಡಬೇಡ್ರಿ. ಮೊಬೈಲು ಸಂಬಂಧಗಳನ್ನ ಆ ದೂರ ಮಾಡ್ತದೆ ಮೊಬೈಲು, ಸಂಬಂಧಗಳನ್ನು ದೂರ ಮಾಡಿ. ದಯವಿಟ್ಟು ಮಕ್ಕಳಿಗೆ ಮೊಬೈಲನ್ನು ಕೊಡಬೇಡ್ರಿ. ಇವತ್ತಿಷ್ಟೆಲ್ಲ ನಾನು ಹೆಸರುವಾಸಿ ಆಗಿದ್ದೀನಿ ಅಂದ್ರೆ ನನಗೆ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ತುಂಬಾ ವರ್ಷಗಳಿಂದ ಪರಿಚಯ. ಎಲ್ಲೋದ್ರು ಅವರು? ಹ್ಮ್, ಇಲ್ಲಿದ್ದಾರೆ. ಆ, ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ತುಂಬಾ ವರ್ಷಗಳಿಂದ ಪರಿಚಯ. ಅವ್ರ ಮನೆಯವರಂತೂ ಅಮ್ಮ ಅಮ್ಮ ಅಂತ ಕರಿತಿರ್ತಾರೆ. ಮೊದಲನೇ ಸಾರಿ ಹೋದಾಗ ನಮ್ಮ ಇಡೀ ಟೀಮು ನಾವು ಶಿರಗುಪ್ಪ ಹೋದಾಗ ಅವ್ರದ್ದು ಸ್ಟಾರ್ ಆಫ್ ಪತ್ರಿಕೆ ಅಂತ ಪತ್ರಿಕೆ ಇತ್ತು. ಸಾಮೂಹಿಕ ಮದುವೆಗಳನ್ನು ತುಂಬಾ ಮಾಡ್ತಾ ಇದ್ರು. ಈಗ ಎರಡು ಮೂರು ಮಾಡಿ ಸಾಮೂಹಿಕ ಮದುವೆ ಮಾಡ್ತೀವಿ ಅಂತ ಹೇಳ್ತಾರೆ. ಅವರು ಐವತ್ತು ಗಟ್ಟಲೆ ನೂರು ಗಟ್ಟಲೆ ಸಾಮೂಹಿಕ ಹೈಸ್ಕೂಲ್ ಗ್ರೌಂಡಲ್ಲಿ ಸ್ಟೇಜ್ ಹಾಕಿರ್ತಿದ್ರು. ಹೈಸ್ಕೂಲ್ ಗ್ರೌಂಡಲ್ಲಿ ಊಟದ ವ್ಯವಸ್ಥೆ ಮಾಡಿದ್ರು. ಅಷ್ಟು ಅಂತ ದೊಡ್ಡ ದೊಡ್ಡ ಕಾರ್ಯಕ್ರಮವನ್ನ ಮಾಡ್ದ ನನ್ನ ಮೆರವಣಿಗೆಗೆ ಅಲ್ಲಿ ಕರಿತಿದ್ರು. ಆಮೇಲೆ ಮ- ನನ್ನನ್ನು ಸ್ಟೇಜ್ಗೆ ಕರೆದ್ರು. ಹಲವಾರು ಕಾರ್ಯಕ್ರಮಗಳನ್ನು ಕೊಡೋದ್ರ ಮುಖಾಂತರ ಅವರು ನನಗೆ ಗುರುತಿಸುವಿಕೆಯನ್ನ ಹೆಚ್ಚು ಮಾಡಿದ್ರು. ಇಂಥ ಅವರು ಆವಾಗಲೇ ಹೇಳಿದ್ರು, ಜಿ ಕನ್ನಡದಲ್ಲಿ ಉ- ಉದಯ ಟಿವಿಯಲ್ಲಿ ಕ್ರೈಮ್ ಸ್ಟೋರಿ ಅಂದ್ರೆ ಮತ್ತೆ ನೀವು ತಪ್ಪು ತಿಳ್ಕೊಂಡಿರಿ, ಮಂಜಮ್ಮ ಏನ್ ಕ್ರೈಮ್ ಮಾಡಿದ್ಲು, ಕ್ರೈಮ್ ಸ್ಟೀಲಲ್ಲಿ ತೋರಿಸಿದ್ರು ಅಂತ ಹೇಳ್ತಾರೆ ಬಂಗ್ಲೆ ಮಲ್ಲಿಕಾರ್ಜುನ್. ಕ್ರೈಮ್ ಸ್ಟೋರಿ ಒಳಗೆ ತೃತೀಯ ಲಿಂಗಿಗಳು ಈ ತರ ಬದುಕುವವರಿದ್ದಾರೆ ಅಂತ ಅದ್ರೊಳಗೆ ತೋರಿಸಿದ್ರು. ಬದುಕು ಜಟ್ಕಾ ಬಂಡಿ ಒಳಗೆ ತೋರಿಸಿದ್ರು. ಸುಮಾರು ಕಾರ್ಯಕ್ರಮಗಳು ನನಗೆ ಮಗನಿಗಿಂತ ಹೆಚ್ಚು ಬಂಗ್ಲೆ ಮಲ್ಲಿಕಾರ್ಜುನ ಮಗನಿಗಿಂತ ಹೆಚ್ಚು ಅಷ್ಟು ಪ್ರೀತಿ ಗೌರವ, ಆ, ಅಷ್ಟು ಗೌರವ ಇದೆ ನನ್ನ ಮೇಲೆ, ಅಷ್ಟು ಗೌರವದಿಂದ ಇದೆ. ನಮ್ಮ ಮ- ವಿರೂಪಾಕ್ಷಯ್ಯ ಸ್ವಾಮಿಯವರು ಮೊನ್ನೆ ತೆಕ್ಕಲಕೋಟೆಗೆ ಬಂದಾಗ ಪರಿಚಯ ಆಗಿದ್ರು. ಅವತ್ತು ಪರಿಚಯ ಆದಾಗ ನಾನು ಈ ತರ ಕಾರ್ಯಕ್ರಮ ಮಾಡ್ತೀನಿ, ಬರ್ಬೇಕಮ್ಮ ಅಂತ ಹೇಳಿದ್ರು. ಆಯ್ತಪ್ಪ ನಾನು ಬರ್ತೀನಿ ಅಂತೇಳಿ ಅವ್ರು ನಾನು ರಾತ್ರಿ ಮಧ್ಯರಾತ್ರಿ ಬಂದ್ರು. ಇವತ್ತು ಇವ್ರ ಕಾರ್ಯಕ್ರಮಕ್ಕೆ ಬಂದೆ. ಇವರು ಹಾಗೆ ಅವರಿಗೆ ಕನ್ನಡ ಬರ್ದೇನೆ ವ್ಯತ್ಯಾಸ ಮಾಡಿದ್ರು, ಇವರು ಕನ್ನಡ ಬಂದು ನನಗೆ ವ್ಯತ್ಯಾಸ ಮಾಡಿದ್ರು. ನನಗೊಂದು ಫೋನ್ ಮಾಡ್ಲಿಲ್ಲ, ಒಂದು ಇನ್ವಿಟೇಷನ್ ಹಾಕ್ಲಿಲ್ಲ. ಯಾಕೆ ಕೈ ಮುಗಿತೀಯಪ್ಪ ನೀನು, ನನಗೊಂದು ಇನ್ವಿಟೇಷನ್ ಹಾಕ್ಲಿಲ್ಲ, ಫೋನು ಮಾಡಿಲ್ಲ, ಬರ್ತಾ ಇದೆಯೇನಮ್ಮಂತ. ನಾನು ಬಂದು ಊರೊಳಗೆ ನಿಂತ್ಕೊಂಡು ಇದು ಫೋನ್ ಮಾಡೋಣ ಅಂತ ನಾನು ನಿಂದ್ರಿಸಿನಿ. ಯಾರೋ ಹೊಸ್ದಾಗಿ ಮದುವೆ ಆಗಿರೋ ದಂಪತಿಗಳು ಬಂದ್ರು, ಅವರ ಆಶೀರ್ವಾದ ಮಾಡ್ರಿ, ಕೆಳಗಿಳೀರಿ ಅಂದ್ರು. ಇಲ್ಲಪ್ಪ ಇಲ್ಲ ಗಾಡ್ಯಾಗ ಮಾಡು ಅಂದೆ. ಇಲ್ಲ ಗಂಡ ಹೆಂಡತಿ ಮಾಡ್ಬೇಕವ್ವ, ಕೆಳಗಿಳೀರಿ ಅಂದ್ರೆ ತಗೊಳ್ರಿ. ಕೆಳಗಿಳಿಯೋದು ಒಂದೇ ತಡ, ಗಾಡಿಗಳು ಕಾರ್ಗಳು ಹೋಗೋರು ಬರೋರು ತಬ್ಕೊಂಡು ನಿಂತ್ಕೊಂಡ್ಬಿಟ್ರು. ಕಾ ನಮಸ್ಕಾರ ಮಾಡೋದು, ಸೆಲ್ಫಿ ತಕ್ಕೊಳ್ಳೋದು, ನಮಸ್ಕಾರ ಮಾಡೋದು, ಸೆಲ್ಫಿ ತಕ್ಕೊಳ್ಳೋದು. ಹಂಗಾಗಿ ಸಿಟ್ಟ ಬಂದ್ಬಿಡ್ತು ನನಗೆ, ಇದ್ರ ಮೇಲೆ ಇನ್ನೂ ಸಿಟ್ಟು ಬಂದ್ಬಿಡ್ತು. ಮತ್ತೆ ಅವ್ರು ಇಲ್ಲಪ್ಪ ನಾನು ಅರ್ಜೆಂಟ್ ಐತಿ, ಕಾರ್ಯಕ್ರಮ ಶುರುವಾಗೈತೆ ಅಂತ ನಾವು ತಪ್ಪಿಸ್ಕೊಂಡ್ ಬಂದು ಇಲ್ಲಿ ವಾಲ್ಮೀಕಿ ಸರ್ಕಲ್ ನಿಂದ್ರಿಸಿ ಈ ಆಸಾಮಿ ಮಾಡಿದ್ರೆ ಚೆನ್ನಾಗಿರಂಗಿಲ್ಲ ಅಂತಂದು ಯಾರಿಗೆ ಯ- ಮಾಡ್ಬೇಕಂತಂದು ಬಂಗ್ಲೆ ಮಲ್ಲಿಕಾರ್ಜುನಿಗೆ ಮಾಡಿಬಿಟ್ಟೆ. ನೋಡ್ರಿ ನಿಮ್ ಶಿಷ್ಯ ನನ್ನನ್ನು ಹಿಂಗ್ ಮಾಡಿಬಿಟ್ಟಾನ, ನಾನು ಬಂದಿಲ್ಲಿ ನಿಂತ್ಕೊಂಡಿದ್ದೀನಿ, ಜನಗಳ ಕೈಯಾಗ ನಾನು ಉಳಿತಾ ಇಲ್ಲ, ಎಲ್ಲಿ ಹೋಗ್ಬೇಕು ಎಲ್ಲಿ ಬರ್ಬೇಕು ಗೊತ್ತೇ ಇಲ್ಲ ನನಗೆ ಅಂದೆ. ಅವಾಗ ಅವ್ರು ಫೋನ್ ಮಾಡಿದ ತಕ್ಷಣ ಯಾಕೆ ಬರಬಾರ್ದು, ಇದು ತಟಗಿದ್ರು ತಬ ತುಬಾಕಿ ಗುಂಡಿದ್ದಂಗ, ತಟಗಿದ್ರು ತುಬಾಕಿ ಗುಂಡಲೇ ಅದಂತಾರೆ ನಮ್ಮ ಉತ್ತರ ಕರ್ನಾಟಕದಾಗ. ಹಂಗ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾನೆ. ಎಲ್ಲ ಒಬ್ಬನೇ ಆಗಿರೋದ್ರಿಂದ ಎಲ್ಲಾ ಕೆಲಸದ ಒತ್ತಡಗಳು, ಕಾರ್ಯಕ್ರಮದ ಒತ್ತಡಗಳು, ಆಮೇಲೆ ಈ ಮೊಬೈಲ್ ಐತಲ್ಲ, ಬಿಟ್ಟನೆಂದರೂ ಬಿಡದಿ ಈ ಮಾಯೆ ಇದು, ಬಿಟ್ಟನೆಂದರೂ ಬಿಡದಿ ಈ ಮಾಯೆ ಇದು ಮೊಬೈಲ್ ಅನ್ನೋದು. ಆ ಮೊಬೈಲಾಗ ಫೋನ್ಗಳು ಬರ್ತಿರ್ತಾವು, ಮೆಸೇಜ್ಗಳು ಬರ್ತಿರ್ತಾವು, ಅವ್ರಿಗೆಲ್ಲ ರಿಪ್ಲೈ ಮಾಡ್ಬೇಕು. ಅದು ತುಂಬಾ ಕಷ್ಟ. ಮೊಬೈಲಿಂದಂತೂ ಇನ್ನೂ ತುಂಬಾ ಕಷ್ಟ. ಒಂದ್ ಕಡೆಯಿಂದ ನೋಡಿದ್ರೆ ಮೊಬೈಲಿಂದ ನಾವು ಚೆನ್ನಾಗಿ ಪ್ರಚಾರ ತಗೊಂಡಿದೀವಿ ಅನ್ನೋ ಒಂದ್ ಕಡೆ ಖುಷಿ ಆದ್ರೆ, ಇದರಿಂದ ಕಷ್ಟಗಳು ಅಷ್ಟೇ ಕಷ್ಟಗಳು. ಮೊಬೈಲಿಂದ ಉಣಕ್ ತಿನ್ನಕ್ ಸಹ ಪುರ್ಸತ್ತಿರಂಗಿಲ್ಲ. ನಾನಂತೂ ಮೊಬೈಲ್ ಸೈಲೆಂಟ್ ಮಾಡಿ ಮೊಬೈಲ್ ಬಾರ್ಲಿ ಇಟ್ಟು ಬಿಡ್ತೀನಿ. ಮತ್ತೆ ಬಗ್ಲಾಗಾದ್ರೆ ಬೆಳಕು ಬಂತಂದ್ರೆ ಯಾರು ಮಾಡ್ಯಾರಂತ ನೋಡ್ಬಿಡ್ತೀವಿ ಅಂತಂದು ಮೊಬೈಲ್ ಡಬ್ಬಾಕಿ ಊಟ ತಿಂಡಿ ಮಾಡ್ತಿರ್ತೀನಿ. ಆಮೇಲೆ ವಾಪಸ್ ಮಾಡಿದ್ರೆ ಆತಂತ ನಾನು ಅನ್ನಕ್ಕೆ ದ್ರೋಹ ಬಗೆಯಂಗಿಲ್ಲ. ಆ ಊಟ ಮಾಡುವಾಗ, ತಿಂಡಿ ತಿನ್ನುವಾಗ, ಪೂಜೆ ಮಾಡುವಾಗ ನಾನು ಮೊಬೈಲ್ ಎಷ್ಟು ಸಾರಿ ರಿಂಗಾದ್ರೆ ನಾನು ಯಾರು ಅಂತ ತಿರುಗಿ ನೋಡೋದು, ಯಾರಂತ ತಿರುಗಿ ನೋಡೋದಿಲ್ಲ. ನಾವು ಅನ್ನಕ್ಕೆ ಗೌರವವನ್ನು ಕೊಡ್ಬೇಕು. ರೈತ ಸಾವಿರಾರು ಕಷ್ಟಗಳನ್ನ ಪಟ್ಟು ನಮಗೊಂದು ತುತ್ತು ಅನ್ನವನ್ನ ಕೊಟ್ಟಿರ್ತಾನೆ. ಆ ಅನ್ನವನ್ನ ತಿನ್ಬೇಕಾದ್ರೆ ಯಾವ್ಯಾವ ಸುದ್ದಿಗಳು ಬರ್ತಾವು, ಏನೇನೋ ವಿಚಾರಗಳು ಬರ್ತಾವು. ಅದಕ್ಕೋಸ್ಕರ ಊಟ ಮಾಡುವಾಗ ನಾನು ಮೊಬೈಲ್ ಮುಟ್ಟೋದೇ ಇಲ್ಲ, ಸೈಲೆಂಟ್ ಮಾಡಿ ಬಾರ್ಲಿಟ್ಟು ಮಾ ಊಟ ಮಾಡ್ತಾ ಇರ್ತೀನಿ. ಆ ಥರ ಕೆಲಸಗಳನ್ನ ಮಾಡ್ತೀವಿ. ಇವತ್ತು ಯುವ ಪತ್ರಕಾರ್ತ ಪತ್ರಿಕಾ ಮಾಧ್ಯಮದವರು ಇದ್ದೀರಿ, ಮಹಿಳೆಯರು ಇದ್ದೀರಿ, ಮತ್ತೆ ಯುವಕರು ಇದ್ದೀರಿ. ನಿಮ್ಮೆಲ್ಲರಿಗೂ ಒಂದೇ ವಿಚಾರ ಹೇಳೋದಂದ್ರೆ, ನೀವು ನ್ಯಾಯವಾಗಿ ಬದ್ಧವಾಗಿ ಯಾರಿಗೂ ಎದುರದ ಹಾಗೆ, ಯಾರಿಗೂ ಡೊಗ್ಗದ ಹಾಗೆ, ಯಾರ ಅಳುಕಿನಲ್ಲಿ ಬ ಬದುಕಲಾರದೆ ನಿಮ್ಮತನದಿಂದ, ನಿಮ್ಮ ಧೈರ್ಯದಿಂದ ಧೈರ್ಯವಾಗಿ ಮುನ್ನುಗ್ರಿ, ಧೈರ್ಯವಾಗಿ ಮುನ್ನುಗ್ರಿ. ನಿಮ್ಮ ಕೈಯಲ್ಲಿ ಪೆನ್ನು ಅನ್ನೋ ಖಡ್ಗ ಇದೆ. ನಿಮಗೆ ದುಷ್ಟರಂತ ಕಂಡ್ರೆ ಸಂಹಾರ ಮಾಡಿಬಿಡ್ರಿ ಆ ಪೆನ್ನಿನಿಂದ. ಮುಲಾಜ್ ನೋಡಕ್ ಹೋಗ್ಬೇಡ್ರಿ, ಸಂಹಾರವನ್ನೇ ಮಾಡ್ಬಿಡ್ರಿ ಪೆನ್ನಿಂದ, ನೀವು ತಡೆ ಇಲ್ಲ. ಇವತ್ತು ಮಾಧ್ಯಮದವರು ಉಳಿಸೋದಕ್ಕೂ ಇದ್ದಾರೆ, ಅಳಿಸೋದಕ್ಕಿದ್ದಾರೆ. ಇವತ್ತು ನನ್ನನ್ನು ಎಲ್ಲಾ ಮಾಧ್ಯಮದವರು ಉಳಿಸಿದ್ದಾರೆ ಅಂತ ಹೇಳ್ತೀನಿ. ಇವಾಗ ಟಿವಿ ಮಾಧ್ಯಮ ಹೆಚ್ಚು, ಅವಾಗೆಲ್ಲ ಪತ್ರಿಕಾ ಮಾಧ್ಯಮನೇ ಹೆಚ್ಚು. ಎಲ್ಲಿ ಹೋದ್ರು, ಯಾವ ಜಿಲ್ಲೆಗೆ ಹೋದ್ರು ಮುಖಪುಟದಲ್ಲೇ ನಂದೇ ಜೋಗತಿ ನೃತ್ಯದ ಫೋಟೋ ಅದ್ಭುತವಾಗಿ ಕಾಣಿಸ್ತಿದೆ. ಆ ಥರ ಎಲ್ಲ ಪತ್ರಿಕಾ ಮಾಧ್ಯಮದವರು ನನ್ನ ಬೆಳೆಸಿದ್ರು ಅಂತ ಹೇಳ್ತೀನಿ. ಅವ್ರು ಇಲ್ಲಿದ್ರೆ ನಾನು ಇಷ್ಟು ಪ್ರಚಾರಕ್ಕೆ ಬರ್ತಿದ್ದಿಲ್ಲ. ಮೀಡಿಯಾದವರಾಗ್ಲಿ, ಪತ್ರಿಕಾ ಮಾಧ್ಯಮದವರಾಗ್ಲಿ. ಇವಾಗ ಮೊಬೈಲ್ ಸೃಷ್ಟಿ ಮಾಡಿದವ್ರಿಗೂ ಟ್ಯಾಕ್ಸ್ ಹೇಳ್ಬೇಕು. ಎಲ್ಲೇನೋ ನೋಡ್ರಿ, ಅಮ್ಮ ನಮ್ಮನವ್ರು ಯೂಟ್ಯೂಬ್ನಾಗ ನೋಡಿದ್ವಿ ಅಂತಾರೆ ಹುಡುಗರು. ಎಲ್ಲ ಕುರಿ ಕಾಯರ್ ಮೊದಲು ಮಾಡಿ ಮೊಬೈಲ್ ಇಟ್ಕೊಂಡಿರ್ತಾನ. ಆ ದಾರಿಗೆ ನಾವೆಲ್ಲ ಹೋಗ್ತಿರ್ತೀವಿ, ಅಲ್ಲೆಲ್ಲ ವಾಶ್ರೂಮ್ ಇರೋದಿಲ್ಲ, ಅಥವಾ ಜನಗಳು ಕಾಟ, ಪೆಟ್ರೋಲ್ ಬಂಕಿಗೆ ಹೋದ್ರೆ ಜನಗಳು ಕಾಟ ಅಂತ ಜಂಗಲ್ನಾಗ ಹೋಗೋಣಂತ ಗಾಡಿ ಇಳಿಸಿರ್ತಾರೆ. ಅಲ್ಲೆಲ್ಲ ಕುರಿ ಕಾಯನಿದ್ರೆ ಲೇ ಅವ್ವ ಬಂದಳಲೆ, ಹೀಗೆ ಆಕಿ ಬಂದಳಲೆ ಆಕಿ ಅಂದು ಬಿಡ್ತಾರೆ. ಹೆಸರ ಮರ್ತೋಗಿರುತ್ತೆ, ನೋಡಿರೋದು ನೆನಪು. ಲೇ ಆಕಿ ಬಂದಳಲೆ ಆಕಿ ಬಂದಳಂದ್ರೆ ಯಾವ ಕೆಲೆ ಯಾವ ಕೆಲೆ ಅಂತ ಅವ್ರ ಅಪ್ಪನ ಅವ್ರ ಅಜ್ಜನ ಕೇಳ್ತಿರ್ತಾರೆ. ಅವ್ನ ಆಕಿ ಬಂದಾಳ ಆಕಿ ಬಂದಾಳ, ಅವ್ನು ಯಾವ ಕೆಲೆ ಯಾವ ಕೆಲೆ ಅಂತ ಕೇಳಿ ಓಡಿ ಬಂದು ಫೋಟೋದ ಅವಾರ ನಿಮ್ಮ ಮೊಬೈಲ್ನಾಗ ನೋಡಿವ್ರಿ, ಯೂಟ್ಯೂಬ್ನಾಗ ನೋಡಿವಂತ. ಇದು ಇದನ್ನು ಮಾಡಿದವ್ರಿಗೂ ನಾವು ಧನ್ಯವಾದ ಹೇಳ್ಬೇಕು. ಮೊಬೈಲ್ ಕಂಡು ಹಿಡಿದವ್ರಿಗೂ ಸಹ ಧನ್ಯವಾದವನ್ನು ಹೇಳ್ಬೇಕು. ನೀವು ಯಾರೇ ಏನೇ ಮಾಡ್ರಿ, ಭಕ್ತಿಯಿಂದ ಮಾಡಿ, ಶ್ರದ್ಧೆಯಿಂದ ಮಾಡ್ರಿ, ಪ್ರೀತಿಯಿಂದ ಮಾಡ್ರಿ, ಏನೇ ಮಾಡ್ರಿ ಸಮಯ ಪ್ರಜ್ಞಾವಂತರಾಗಿ ಮಾಡ್ರಿ. ಏನೇ ಮಾಡ್ರಿ ಸಮಯ ಪ್ರಜ್ಞಾವಂತರಾಗಿ ಮಾಡ್ರಿ. ಜೀವನದಲ್ಲಿ ಸಮಯಕ್ಕೆ ಯಾರು ಗೌರವ ಕೊಡ್ತಾರೋ ಆ ಸಮಯ ಮುಂದೊಂದು ದಿನ ಮಂಜಮ್ಮನಿಗೆ ಗೌರವ ಕೊಟ್ಟ ಹಾಗೆ ಆ ಸಮಯ ನಿಮಗೆ ಗೌರವವನ್ನು ಕೊಡುತ್ತೆ ಅಂತ ನಾನು ಹೇಳ್ತೀನಿ. ಮನ್ ನಾನು ಸಂಭ ತುಂಬಾ ಸಮಯ ಪ್ರಜ್ಞಾವಂತಳು. ಇವ್ರು ಹನ್ನೊಂದು ಗಂಟೆಗೆ ಅಂದ್ರೆ ನಾ ಹತ್ತುವರೆಗೆ ಐದಿನಿ ಇಲ್ಲಿ. ಹನ್ನೊಂದು ಗಂಟೆಗೆ ಅಂದ್ರೆ ನಾ ಹತ್ತುವರೆಗೆ ಇಲ್ಲದೀನಿ. ರಾತ್ರಿ ಎರಡು ಗಂಟೆಗೆ ಬಂದು ಮಕ್ಕೊಂಡಿನಿ. ನನ್ಗೆ ಅರವತ್ತೇಳು ವರ್ಷ ವಯಸ್ಸು. ನಾನು ಅಷ್ಟು ದೂರದಿಂದ ಅಲ್ಲಿ ಬಂದು ಹಂಗೆ ಬಂದು ಇಲ್ಲಿಗೆ ಬಂದಿನಿ. ಸಮಯ ಪ್ರಜ್ಞ, ಸಮಯಕ್ಕೆ ಗೌರವವನ್ನು ಕೊಡ್ಬೇಕು. ಸಮಯಕ್ಕೆ ಗೌರವ ಕೊಟ್ರೆ ಆ ಸಮಯ ಒಂದಲ್ಲ ಒಂದು ದಿನ ನಮಗೆ ಗೌರವವನ್ನು ಕೊಟ್ಟಿರುತ್ತೆ. ನೀವು ಯಾರಿಗೂ ಹೆದರಕ್ಕೆ ಹೋಗ್ಬೇಡ್ರಿ, ನೀವು ಧೈರ್ಯವಾಗಿ ಮುನ್ನುಗ್ಗ್ರಿ. ನಾವು ಮುಂದೆ ಹೋಗ್ತಾ ಇದೀವಿ ಅಂದ್ರೆ ಆಡ್ಕೊಳ್ಳೋರೇ ಜಾಸ್ತಿ. ಒಬ್ಬ ಹೆಣ್ಮಗಳು ಏನೋ ಕೆಲಸ ಮಾಡ್ಲಿ, ಒಬ್ಬ ಗಂಡ್ಮಗ ಏನೋ ಕೆಲಸ ಮಾಡ್ಲಿ, ಆಡ್ಕೊಳ್ಳೋರೇ ಜಾಸ್ತಿ. ಈ ಜನ ಹೆಂಗಪ್ಪ ಅಂದ್ರೆ ಅಂಗಾತ ಬಿದ್ರು ಆಡ್ಕೊಳ್ತಾರ, ಬಕ್ ಬರ್ಲೆ ಬಿದ್ರು ಆಡ್ಕೊಳ್ತಾರ, ಕೂತ್ಕೊಂಡ್ರು ಆಡ್ಕೊಳ್ತಾರ, ನಿಂತ್ಕೊಂಡ್ರು ಆಡ್ಕೊಳ್ತಾರ. ನಮ್ ಜನ ಸ- ಒಳ್ಳೆ ಜನ ಅಲ್ಲ. ಈ ಕರಿತೇಲಿ ಮಾನವ ಆರಿ ಹೋಗುವ ಕಾಗೆಗೆ ಆದ್ರವನ್ನ ಕಟ್ತಾನ. ಇಲ್ಲಿ ಅಜ್ಜರ್ ಮಠದಾಗ ಒಂದ್ ನಾಲ್ಕು ಜನ ಯಜಮಾನ್ರು ನಿಂತಿರ್ತಾರ, ಕುಂತಿರ್ತಾರ, ಏನೋ ಕಷ್ಟ ಸುಖ ಮಾತಾಡ್ಕಂತ. ಮುಂದೊಂದು ಕಾಗಿ ಹೋಗ್ತಿರುತ್ತೆ, ಹಿಂದೊಂದ್ ನಾಲ್ಕು ಕಾಗಿ, ಒಂದ್ ನಾಲ್ಕು ಕಾಗಿ ಹೋಗ್ತಿರ್ತಾವ. ಇಲ್ಲಿ ಕುಂತಾರ ಮಠದಾಗ ಸುಮ್ಮನಿರ್ಬೇಕು ಬೇಡ. ಲೇ ಅದು ಮುಂದೋಗೋದು ಹೆಣ್ಣುಕಾಗಿ, ಹಿಂದೋಗೋ ಗಂಡಕ್ಕಾಗಿ ಅದು ಆದ್ರ ಮಾಡ್ತೈತಿ ಅಂತ ಹೇಳ್ತಾರೆ. ಇವ್ರೇನ್ ಬ್ಯಾಟ್ರಿ ಹಾಕಿ ನೋಡಿದ್ರ ಅದು ಹೆಣ್ಣು ಇವು ಗಂಡು ಅಂತ. ತೆಲಿಗೇನೆ ಕೆಲ್ಸ, ಬೇರೆ ಕೆಲ್ಸ ಇಲ್ಲ. ಅದಕ್ಕೆ ಕರೆ ತಲೆ ಮಾನವ ಸಾಮಾನ್ಯದವನಲ್ಲ, ಆರಿ ಹೋಗುವ ಕಾಗಿಗೆ ಆದ್ರವನ್ನ ಕಟ್ತಾನೆ. ಇನ್ನು ನಮ್ಮನ್ನ ಬಿಡ್ತಾನ, ನಿಮ್ಮನ್ನ ಬಿಡ್ತಾನ, ಯಾರನ್ನ ಬಿಡೋದಿಲ್ಲ. ಯಾರ ಮಾತಿಗೂ ಅಂಜಕ್ ಹೋಗ್ಬೇಡ್ರಿ ನೀವು. ಆನೆ ಹೋಗ್ತಾ ಇರುತ್ತೆ, ಶ್ವಾನ ಬೊಗಳ್ತಾ ಇರುತ್ತೆ. ನೂರು ಆನೆ ಬೊಗಳಿದ್ರು ಆನೆಯ ರೋಮ ಒಂದು ರೋಮ ಜುಮ್ಮನಂಗಿಲ್ಲ, ಆನೆಯ ರೋಮ ಒಂದು ಜುಮ್ಮನಂಗಿಲ್ಲ. ಯಾರಿಗೂ ಹೆದ್ರಕ್ ಹೋಗ್ಬೇಡ್ರಿ ನೀವು, ಯಾರಿಗೂ ಅಂಜಕ್ ಹೋಗ್ಬೇಡ್ರಿ. ಮೊನ್ನೆ ಆನೆ ಹಬ್ಬದಾಗ ನಮ್ಮ ಹುಡುಗರು ಹೆಂಗ್ ಕುಣಿತಿದ್ರು, ಒಂದೇ ತರ ಡ್ರೆಸ್ ಹಾಕೊಂಡು, ಚಣ್ಣ ಹಾಕೊಂಡು, ಬನೀನ್ ಹಾಕೊಂಡು, ಅವ್ರ ನೆಚ್ಚಿನ ಹೀರೋ ಹೆಸ್ರು ಹಾಕೊಂಡು, ಹೀರೋಯಿನ್ ಹೆಸ್ರು ಹಾಕೊಂಡು, ಆ ಏನೋ ಒಂದು ಹಾಕೊಂಡು, ಮಿಂಚು ಮಿಂಚಿನ ಡ್ರೆಸ್ ಹಾಕೊಂಡು ಆಲೆ ಕುಣಿ ಕುಣಿತಿರ್ತಾರ. ಕೆವು ಸೇನ್ ಧೂಲ್ಯ, ಕೆವು ಸೇನ್ ಧೂಲ್ಯ, ಯಾವಳ್ದೇನ್ ಯಾವದೇನ್, ಯಾವಳ್ದೇನ್ ಯಾವದೇನ್ ಅಂತ ಕುಣಿತಿರ್ತಾರ. ಅವ್ರ ಹಾಡಿನ ಮಧ್ಯೆ ಹಂಗ ಹಾಕ್ಕೊಂಡ್ಬಿಡ್ತಾರ ಹುಡುಗ್ರ. ಕೆವು ಸೇನ್ ಧೂಲ್ಯ ಯಾವಳ್ದೇನ್ ಯಾವದೇನ್ ಅಂತ ಕ್ಯಾಕೆ ಹೊಡಿತಿರ್ತಾರ. ಹಂಗ ನೀವು ಕೆವು ಸೇನ್ ಧೂಲ್ಯ ಯಾವಳದೇನ್ ಯಾವದೇನ್ ಅಂತ ಮುಂದೆ ನುಗ್ಗಬೇಕು. ನಿಮ್ ಗುರಿ ಏನಿರುತ್ತೆ ಅದು ಗುರಿ ಮುಟ್ಟ ತನಕ ನುಗ್ತಿರ್ಬೇಕು. ನೀವು ಯಾರಿಗೂ ಹೆದರಕ್ಕೆ ಹೋಗ್ಬೇಡ್ರಿ. ನಮ್ಮ ಉತ್ತರ ಕರ್ನಾಟಕ ಶರಣರ ಬೀಡು. ಇದ್ದವರಿಗೆ ಭಯವಿಲ್ಲ, ಬೆತ್ತಲೆ ಇದ್ದವರಿಗೆ ಭಯ ಇಲ್ಲ. ಹಗಲಾದ್ರೇನು ರಾತ್ರಿ ಆದ್ರೇನು, ನಿರಾಭರಣ ಸುಂದರಿ ಆಗಿರ್ಬೇಕಾದ್ರೆ ಭಯ ಯಾಕೆ? ಕಳ್ಳ ಕಾಕರ ಭಯನೇ ಇರಂಗಿಲ್ಲ. ಹಂಗೆ ನೀವು ನಿರ್ಭಯವಾಗಿ ಹೋಗ್ತಾ ಇರ್ಬೇಕು. ನೀವು ಮಾಡೋ ಕೆಲಸ ನಿಮ್ಮ ಮನಸ್ಸಿಗೆ ತೃಪ್ತಿ ಆಗಬೇಕು. ನಿಮ್ಮ ತಂದೆ ತಾಯಿಗೆ ಹೆದರುತ್ತಿರೋ, ದೇವರಿಗೆ ಹೆದರುತ್ತಿರೋ, ಗುರುಗಳಿಗೆ ಹೆದರುತ್ತಿರೋ ಅದು ಬೇರೆ ಪ್ರಶ್ನೆ ಬಂಧುಗಳೇ. ನಿಮ್ಮ ಹಿಂದೆ ಒಂದು ನೆರಳಿರುತ್ತೆ, ಆ ನೆರಳಿಗಾದ್ರೂ ನೀವು ಅಂಜಬೇಕು. ಆ ನೆರಳಿಗಾದ್ರೂ ಅಂಜಿ ಬದುಕಿ ನಿಮ್ಮನ್ನ ನೀವು ಗುರುತಿಸ್ಕೊಳ್ರಿ. ಇಲ್ಲಿ ಯಾರು ಯಾರನ್ನ ಗುರುತಿಸೋದಿಲ್ಲ, ಯಾರು ಯಾರನ್ನ ಗುರುತಿಸೋದಿಲ್ಲ, ನಿಮ್ಮನ್ನ ನೀವು ಗುರುತಿಸ್ಕೊಳ್ಬೇಕು. ಇಲ್ಲಿ ಯಾರು ಯಾರನ್ನ ಗುರುತಿಸಲ್ಲ. ನಾನೊಬ್ಬ ತೃತೀಯ ಲಿಂಗಿ, ಒಬ್ಬ ಜೋಗತಿ, ತಂದೆ ತಾಯಿಯಿಂದ ಹೊರಗಾಕಿ, ಬಂಧು ಬಳಗದಿಂದ ಹೊರಗಾಕಿ, ತಂದೆ ತಾಯಿ ನೀನು ಕುರುಡಾಗಿದ್ರೆ ಕುಂದ್ರಿಸಿ ಕೂಡ ಹಾಕ್ತಿದ್ವಿ, ಹೆಣ್ಣಾಗಿದ್ರೆ ಮದುವೆ ಮಾಡ್ಕೊಡ್ತಿದ್ವಿ, ಗಂಡಾಗಿದ್ರೆ ಮದುವೆ ಮಾಡಿ ಮನೆ ಹೊರಗಿಡ್ತಿದ್ವಿ. ನೀನು ಮನೆ ಬಿಟ್ಟು ಹೋಗಂದ್ರು, ವಿಷ ಕುಡ್ದೆ, ಆಸ್ಪತ್ರೆಗೆ ಅಡ್ಮಿಟ್ ಆದೆ, ಮನೆಗೆ ಬಂದೆ, ಮತ್ತೆ ನಾನು ಸಾಯ್ಬೇಕಂತ ನಿರ್ಧಾರ ಮಾಡಿದೆ, ರೈಲಲ್ಲಿ ಬೀಳ್ಬೇಕಂತ ನಿರ್ಧಾರ ಮಾಡಿದೆ, ಬದುಕ್ಬೇಕಂತ ಬದುಕಿ ನನ್ನನ್ನು ನಾನು ಗುರ್ಸ್ಕೊಳ್ತಕ್ಕಂಥ ಕೆಲಸ ಮಾಡಿದೆ. ಬಸ್ಸಿನಲ್ಲಿ ಕೂತ್ಕೊಂಡ್ರೆ ಸೀಟ್ ಖಾಲಿದ್ರೆ ಯಾರು ಬಂದು ಕುಂದಿರ್ತಿದ್ದಿಲ್ಲ ನಮ್ಮ ಪಕ್ಕಕ್ಕೆ. ಇವಾಗ ನಮ್ಮವರೆಲ್ಲ ಚೆನ್ನಾಗಿ ಓಡಾಡ್ತಾರೆ, ಚೆನ್ನಾಗಿ ಭಿಕ್ಷೆ ಬೇಡ್ತಾರೆ. ನಾನು ಐದು ಪೈಸಾ, ಎರಡು ಪೈಸಾ, ಮೂರು ಪೈಸಾ ಇದ್ದಾಗ ಜೋಗ ಮಾದಕ್ಕಿ ನನಗೆ ಬಸ್ನಾಗ ಕುತ್ಕೊಂಡ್ರೆ ಒಂದು ಸೀಟ್ ಖಾಲಿ ಹಂಗೆ ಇರ್ತಿತ್ತು. ಮೂರು ಖಾಲಿ ಇದಾವಂತೂ ಹೋಗಿ ಕುತ್ಕೊಂಡ್ರೆ ನನ್ನ ಪಕ್ಕಕ್ಕೆ ಯಾರು ಕುಂದಿರ್ತಿದ್ದಿಲ್ಲ. ಓ ಎರಡು ಸೀಟ್ ಐತಿ ಕುಂತಾರ, ಒಂದು ಸೀಟ್ನೇ ಖಾಲಿ ಐತಂತ ಕುಂತ್ರೆ ಅವರಿಬ್ರು ಎದ್ದೋಗೋರು. ಸೀಟೆಲ್ಲ ಫುಲ್ ಆಗಿ ದಾರಿಗೆ ನಿಂತ್ಕೊಂಡ್ರೆ ಆ ಕಡೆ ಈ ಕಡೆ ಸೀಟ್ ಜಾಗ ಖಾಲಿ ಇರ್ತಿತ್ತು. ಕಂಡಕ್ಟರ್ ಹೊಯ್ಕೊಂತಿದ್ದ, ಮುನ್ಸರ್ಕೊಡ್ರಿ ಮುನ್ಸರ್ಕೊಡ್ರಿ ಅಂತ ಬರ್ತಿದ್ದಿಲ್ಲ. ನನಗನ್ನಿಸ್ತಿತ್ತು, ನಾ ಯಾರು? ನಾನು ರಾಕ್ಷಸಿನ, ನಾನು ದೆವ್ವನ, ನಾನು ವಿಕಾರವಾಗಿ ಕಾಣ್ತಾ ಇದ್ದೇನೆ ಅವ್ರ ಕಣ್ಣಿಗೆ, ಯಾಕೆ ಎದ್ದು ಹೋಗ್ತಾರೆ, ಯಾರು ನನ್ನ ಪಕ್ಕಕ್ಕೆ ಬಂದು ಕುಂದ್ರಲ್ಲ ಅಂತ. ಎಷ್ಟು ನೋವಾಗ್ತಾ ಇತ್ತು ಅಂದ್ರೆ ಅಷ್ಟು ನೋವಾಗ್ತಾ ಇತ್ತು. ನನಗೆ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಪದ್ಮಶ್ರೀ ಅನೌನ್ಸ್ ಆದಾಗ ಉತ್ತರ ಕರ್ನಾಟಕದ ಎಲ್ಲ ಬಸ್ಸುಗಳಲ್ಲಿ ಕುಳಿತಿರ್ತಕ್ಕಂಥ ಜನಗಳ ಕೈಯಿನಲ್ಲಿರ್ತಕ್ಕಂಥ ಟಿಕೆಟಿನಲ್ಲಿ ಪದ್ಮಶ್ರೀ ಮಂಜಮ್ಮ ಜೋಗತಿಗೆ ಅಭಿನಂದನೆಗಳು ಅಂತಿತ್ತು. ಎಲ್ಲಿ ಅವಮಾನ ಆಗಿತ್ತೋ ಅಲ್ಲಿ ಗೌರವ ಸಿಗಬೇಕು. ಹಂಗೆ ನಮ್ಮನ್ನ ನಾವು ಗುರುತಿಸ್ಕೋಬೇಕು, ಹಂಗೆ ನಮ್ಮನ್ನ ನಾವು ಗುರುತಿಸಬೇಕು. ಸಿನಿಮಾ ಟಾಕೀಸ್ ಸಿನಿಮಾ ಶುರುವಾಗ ತಕ್ಕ ಯಾವನು ಬಂದು ಕುದುರ್ತಿದ್ದಲ್ಲ. ಸಿನಿಮಾ ಶುರುವಾಗಿ ಲೈಟ್ ಆಫ್ ಆದ್ರೆ ಕುಡ್ದನು ಬರ್ತಿದ್ನೋ ಯಾವನು ಬರ್ತಿದ್ನೋ, ಅವನು ಮೊಣಕಾಲಿಗೆ ಮೊಣಕಾಲು ಬಡಿಸಿದ್ರು ಸುಮ್ಮನೆ ಇರಬೇಕು, ಕಾಲಿಗೆ ಕಾಲು ಹಾಕಿ ತಿಕ್ಕಾಡಿದ್ರು ಸುಮ್ಮನೆ ಇರಬೇಕು, ಅವನೆಲ್ಲೆಲ್ಲ ಕೈ ಹಾಕಿದ್ರು ನಾವು ಸುಮ್ಮನೆ ಕುಂದ್ರಬೇಕು. ಇಂಥ ನೋವುಗಳನ್ನೆಲ್ಲ ಅನುಭವಿಸಿದ್ದೀನಿ ನಾನು. ಏನಾದ್ರೆ ಸಿಟ್ಟು ಬಂದು ಪಿನ್ನ ಚುಚ್ಚಿದೆ, ಮೊಣಕೈ ಗುದ್ದಿದೆ ಅಂದ್ರೆ ಅವನ ಹಿಂದಕ್ಕೆ ಸರಿದು ನನ್ನ ಜಡೆ ಕಟ್ ಮಾಡೋದು, ಇಲ್ಲ ಕೆಳಗೆ ಬ್ಲೇಡ್ ಹಾಕೋದು ಸೀರೆಗೆ, ಈ ಥರ ಕೆಲಸಗಳನ್ನು ಮಾಡ್ತಿದ್ರು. ಅಥವಾ ನಾನು ಗಟ್ಟಿ ಗಿಟ್ಟಿ ಅಂತ ನಾನು ಬಾಯಿ ಮಾಡಿದ್ರೆ ನನಗೆ ತಿರುಗಿ ಬೀಳ್ತಿದ್ರು ಅವರು. ನಾವೇನೂ ಮಾಡಿಲ್ಲ, ಆಕೆ ಕೈ ಹಾಕಿದ್ಲು ನಮಗೆ ಅಂತ ಉಲ್ಟಾ ಬಿದ್ದು ಬಿಡ್ತಿದ್ರು ಗಂಡಸರು. ಅಂತ ಗಂಡಸರ ಮಧ್ಯೆ ಅಂತಹ ಸಿಚುವೇಶನ್ ಅಲ್ಲಿ ಬದುಕಿದ ನಾನು ಇವತ್ತು ನಾಲ್ಕೈದು ಸಿನಿಮಾಗಳನ್ನ ಮಾಡಿದ್ದೀನಿ, ತೆರೆ ಮೇಲೆ ಬರ್ತಾ ಇದ್ದೀನಿ. ಇವತ್ತು ಎಲ್ಲಿ ಅವಮಾನ ಆಗಿತ್ತೋ ಅಲ್ಲಿ ತೆರೆ ಮೇಲೆ ನಾನು ಬರ್ತಾ ಇದ್ದೀನಿ. ಬಂಧುಗಳೇ, ಇಷ್ಟೇ, ಯಾರು ಯಾರನ್ನ ಗುರುತಿಸೋದಿಲ್ಲ, ನನ್ನನ್ನ ನಾನು ಗುರುತಿಸ್ಕೊಂಡೆ, ನೀವು ನಿಮ್ಮನ್ನ ನೀವು ಗುರುತಿಸ್ಕೊಳ್ರಿ, ನಿಮ್ಮನ್ನ ನೀವು ಗುರುತಿಸ್ಕೊಳ್ರಿ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಇಷ್ಟೆಲ್ಲ ಮಾಡಿದೀನಂದ್ರೆ ನಾನು ಯಾವ ದೊಡ್ಡಕ್ಕೆ ಅಲ್ಲ, ನಾನು ಯಾವ ದೊಡ್ಡಕ್ಕೆ ಅಲ್ಲ. ನಾನಿವತ್ತು ಪದ್ಮಶ್ರೀ ಅಂತಾರೆ, ಡಾಕ್ಟ್ರೇಟ್ ಅಂತಾರೆ, ಏನೆಲ್ಲ ಹೇಳ್ತಾರೆ, ಅದೆಲ್ಲದು ಕೊಟ್ಟಿದ್ದು ನನ್ನ ಕಲೆಗೆ, ಅದೆಲ್ಲ ಸಿಕ್ಕಿದ್ದು ನನ್ನ ಬೆಳೆಸಿದಂಥ ಪತ್ರಿಕಾ ಮಾಧ್ಯಮದವರಿಗೆ, ಅದೆಲ್ಲ ಬೆಳೆ ಸಿಕ್ಕಿದ್ದು ನನ್ನ ಸಮುದಾಯಕ್ಕೆ, ನನ್ನ ಸಮಾಜಕ್ಕೆ, ಇದೆಲ್ಲ ಸಿಕ್ಕಿದ್ದು ಅಂತ ಹೇಳ್ತೀನಿ. ನಾವಿಲ್ಲಿ ಯಾರು ದೊಡ್ಡವರಲ್ಲ. ಈ ಚೇರ್ ಮೇಲೆ ಏನು ಎಲ್ಲರೂ ಕುಂತೀವಲ್ಲ, ನಾವ್ ಯಾರು ದೊಡ್ಡವರಲ್ಲ. ನೀವೇನು ಇಲ್ಲಿ ಕೆಳಗೆ ಕುಂತಿರಲ್ಲ, ನೀವ್ಯಾರು ಸಣ್ಣರಲ್ಲ, ನೀವ್ಯಾರು ಸಣ್ಣರಲ್ಲ. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾರೆ, ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾರೆ. ಸಿಟ್ಟಿಗೆ ಬಂದು ಸ್ವಾಮಿಯವರು ನಿಮಗೆ ಶಾಪ ಕೊಟ್ರೆ ಏನೂ ಆಗಲ್ಲ. ನಾನು ಜೋಗಮ್ಮ ಮುತ್ತು ಕಟ್ಕೊಂಡಿನಂತ ನಿಮಗೆ ಶಾಪ ಕೊಟ್ರೆ ನಿಮಗೇನೂ ಆಗೋದಿಲ್ಲ. ಯಾರು ಯಾರ ಮನಸ್ಸನ್ನ ನೋಯಿಸ್ತಾನೋ ಅವನ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ. ಯಾರು ಯಾರ ಮನಸ್ಸನ್ನ ನೋಯಿಸ್ತಾರೋ ಅವ್ರ ಜೀವನದಲ್ಲಿ ಉದ್ಧಾರ ಆಗಲ್ಲ. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾರೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಗೌರವ ಕೊಟ್ಟಾಗ ಮಾತ್ರ ನಾವು ಆರಾಧಿಸುವ ದೈವ, ನಾವು ಆರಾಧಿಸುವ ಗುರುವು ನಮಗೆ ಆಶೀರ್ವಾದ ಮಾಡ್ತಾನೆ. ಬಂಧುಗಳೇ, ಎಲ್ಲರಲ್ಲೂ ಪರಮಾತ್ಮನನ್ನ ಕಾಣ್ರಿ, ಎಲ್ಲರಲ್ಲಿ ಗೌರವವನ್ನ ಕಾಣ್ರಿ. ಇವತ್ತು ಯಾರು ಸಣ್ಣವರಲ್ಲ, ಯಾರು ಜ-, the-, the-, ದೊಡ್ಡವರಲ್ಲ. ದಾರಿಯಲ್ಲಿ ಒಂದು ಬಿದ್ದಿರ್ತಕ್ಕಂಥ ಕಲ್ಲು ಸಹ ನಮಗೆ ಕೆಲ್ಸಕ್ಕೆ ಬರುತ್ತೆ. ದಾರಿಯಲ್ಲಿ ಹೋಗ್ತಕ್ಕಂಥ ಭಿಕ್ಷುಕನ ಹತ್ರ ನಾವೊಂದು ಕಲ್ತ್ಕೊಳ್ಳೋದಿರುತ್ತೆ. ಅದಕ್ಕೆ ಇಲ್ಲೆಲ್ಲರೂ ಸಮಾನರು ಅಂತ ಹೇಳ್ತಾ, ತಾವೆಲ್ಲರೂ ವಿದ್ಯಾವಂತರಾಗ್ರಿ, ಬುದ್ಧಿವಂತರಾಗ್ರಿ ಅಂತ ಹೇಳ್ತಾ ಇವತ್ತೊಂದು ಕಾರ್ಯಕ್ರಮಕ್ಕೆ ಕರೆದು ಗೌರವಿಸಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಿಮ್ಮ ಅಂತರಾತ್ಮದಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಕೋಟಿ ಕೋಟಿ ಶರಣು ಶರಣು ಶರಣಾರ್ಥಿ.
ಜೋಗತಿ ಮಂಜ.